ಫ್ರೆಂಡ್ಸ್ ಜೊತೆ ವೆಕೇಷನ್ ಹೋಗ್ತೀವಿ ಅಂದರೆ ಸಖತ್ ಎನರ್ಜಿ ಇರುತ್ತೆ ಅಲ್ವಾ? ಎಸ್, ಇದು ಬಂದುಬಿಟ್ಟು ನಮ್ಮ ಟ್ರಿಪ್ಪಿನ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ಟ್ರಿಪ್ಪಲ್ಲಿ ನಿಮಗೆ ಏನೇನು ಶಾಪಿಂಗ್ ಮಾಡಿದ್ದೆ ಅಂತ ತೋರಿಸಿದೆ ಅಲ್ವಾ? ಸೊ ಬನ್ನಿ, ಇವತ್ತು ಯಾವ ಪ್ಲೇಸಿಗೆ ಹೋಗಿದ್ವಿ ಅಂತ ನಿಮಗೆ ಫಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ನೋಡ್ತಿದ್ದಾಗೆ ಗೊತ್ತಾಗುತ್ತೆ. Morning five thirty five forty five ಅಷ್ಟೊತ್ತಿಗೆ ನಾವು ಹೊರಟಿದ್ದು. ಸೊ ಬಸ್ ಸೊ ಮಿನಿ ಬಸ್ಸಲ್ಲಿ ನಾವು ಹೋಗಿದ್ದು. ಸೊ ಮಿನಿ ಬಸ್ ಹತ್ತಿದಂಗೆ ಒಬ್ಬೊಬ್ಬರದೇ ಡ್ಯಾನ್ಸ್ ಪರ್ಫಾರ್ಮೆನ್ಸು ಈ ರೀತಿ ಸ್ಟಾರ್ಟ್ ಆಗಿತ್ತು. ಸೊ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ವಿ, ಅದರಲ್ಲೂ ಎಸ್ಪೆಷಲಿ ಓನ್ಲಿ ಗರ್ಲ್ಸ್. ಓಕೆ, ಹೋಗ್ತಿದ್ವಿ, ಕಂಪ್ಲೀಟ್ ಚಿಲ್ ಮಾಡ್ತಾಯಿದ್ವಿ, ಸಖತ್ತಾಗಿತ್ತು. ಎಂಜಾಯ್ ಮಾಡಿಕೊಂಡು ಹೀಗೆ ಒಂದು ಕಡೆ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಪ್ಯಾಕ್ ಮಾಡಿಸ್ಕೊಂಡಿದ್ರು, ಅದನ್ನ ಮಾಡಿಕೊಂಡು ಅಲ್ಲಿಂದ ನಮ್ಮ ಡೆಸ್ಟಿನೇಷನ್ನ ಕಂಪ್ಲೀಟ್ ಇದೇ ರೀತಿ ಫುಲ್ ಮಜಾ ಮಾಡಿಕೊಂಡು ಹೊರಟಿದ್ದು. ಸೊ ನಾವು ಎಲ್ಲಿ ಹೋದ್ವಿ ಅಂತಂದ್ಬಿಟ್ಟು ನಿಮಗೆ ಈಗ ನೆಕ್ಸ್ಟ್ ಕ್ಲಿಪ್ಪಿಂಗ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ, Guess ಮಾಡಿ.
Everyone, hi guys! What people ready for swimming? Do everyone look at the camera? See that everybody hip hip! Hip hip! Coco Chirmir doom dadaga! Chirmir chirmir doom dadaga! Chirmir chirmir doom dadaga! Hip hip!
Yes friends, I think ಈಗ ಆಲ್ರೆಡಿ ಗೆಸ್ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಎಸ್, ನಾವು ಬಂದಿದ್ದು ದಾಂಡೇಲಿಗೆ. ನಾನು ಲಾಸ್ಟ್ ಟೈಮ್ ಅಕ್ಟೋಬರ್ನಲ್ಲಿ ದಾಂಡೇಲಿಗೆ ಫ್ಯಾಮಿಲಿ ಜೊತೆ ಹೋದಾಗ ಮತ್ತೆ ಈ ಪ್ಲೇಸಿಗೆ ನಾನು ಬರೋದೇ ಇಲ್ಲ ಲೈಫಲ್ಲಿ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಆದರೆ ಇನ್ನೂ ಆರು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಅಗೇನ್ ಮತ್ತೆ ಈಗ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಫ್ಯಾಮಿಲಿ ಜೊತೆ ಬಂದಿದ್ದು ಒಂಥರ ಎಕ್ಸ್ಪೀರಿಯನ್ಸ್ ಆದರೆ ಫ್ರೆಂಡ್ಸ್ ಜೊತೆ ಬಂದಿರೋದು ಮತ್ತೊಂಥರ ಎಕ್ಸ್ಪೀರಿಯನ್ಸು. ಕಂ ಫ್ಯಾಮಿಲಿ ಜೊತೆ ಬರೋದಕ್ಕೂ ಫ್ರೆಂಡ್ಸ್ ಜೊತೆ ಬರೋದಕ್ಕೂ ಕಂಪೇರ್ ಮಾಡೋಕ್ಕೆ ಅಸಾಧ್ಯ. ನಾನು ಆಲ್ಮೋಸ್ಟ್ ಹದಿನೈದು ವರ್ಷದ ಹಿಂದೆ ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ ಹೋಗಿದ್ದು, ಅದು ಬಿಟ್ಟರೆ ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ. ಫ್ಯಾಮಿಲಿಯ ಜಂಜಾಟ ಎಲ್ಲ ಬಿಟ್ಟು ಈ ರೀತಿ ಫ್ರೆಂಡ್ಸ್ ಜೊತೆ ಹೋಗಿ ಚಿಲ್ ಮಾಡ್ತಾ ಇರೋದು. ಬನ್ನಿ, ಆದಷ್ಟು ಕ್ಲಿಪ್ಪಿಂಗ್ಸ್ನ ರಾಗಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ.
ನೀರ ಬಿಟ್ಟು ನೆಲದ
ತುಂಬ ಚೆನ್ನಾಗಿತ್ತು. ಸೊ ಖಂಡಿತ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೋತೀನಿ. ಕಂಪ್ಲೀಟ್ ವ್ಲಾಗ್ನ ನೋಡಿ. ಸೊ ಫಸ್ಟ್ ಡೇ ದಾಂಡೇಲಿಯಲ್ಲಿ ಏನೇನೆಲ್ಲ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋನಲ್ಲಿ ಗೊತ್ತಾಗುತ್ತೆ.
ಬಿಟ್ಟು ನನ್ನ ಜೀವನ ಸಾಗದು, ಜೀವನ ಸಾಗದು ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ.
ಎಸ್ ಫ್ರೆಂಡ್ಸ್, ಹಾಗೆ ನಾವು ಟೋಟಲ್ ಹೋಗಿದ್ದು around twenty three members. But ಈ ರೀತಿ ಒಂದು ಬೋಟಲ್ಲಿ ಏಯ್ಟ್ ಮೆಂಬರ್ಸ್ನ ಮಾತ್ರ ಅಲೋ ಮಾಡ್ತಾರೆ. ಸೊ ನಾವು ಇಷ್ಟು ಜನ ಒಂದು ಬೋಟಲ್ಲಿದ್ವಿ, ನಮ್ಮದು ಮಾತ್ರ ಕ್ಲಿಪ್ಪಿಂಗ್ಸ್ ಇದೆ. ಬೋಟಲ್ಲಿ ಪೇ ಮಾಡಿ ಕ್ಲಿಪ್ಪಿಂಗ್ಸ್ನ ತೊಗೋಬೇಕು. ಸೊ ಇಲ್ಲಿ ಒಂದೊಂದು ಬೋಟಿಂದು ಸೆಪ್ರೇಟ್ ಇರೋದ್ರಿಂದ ನನಗೆ ಇಷ್ಟು ಮಾತ್ರ ಸಿಕ್ಕಿದೆ, ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ, ಓಕೆನಾ? ಆ್ಯಂಡ್ ನಮಗೆ ಬೋಟಿಗೆ ಏನು ಗೈಡ್ ಇರ್ತಾರಲ್ಲ, ಅವರು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಟ್ರೈನ್ಡೇ ಇರ್ತಾರೆ ಆ್ಯಂಡ್ ಸರ್ಟಿಫೈಡೇ ಇರ್ತಾರೆ ಎಲ್ಲ.
दम लगा के चिरमिरी चिरमिरी धूम धड़का हू हा, चिरमिरी चिरमिरी धूम धड़का। हिप हिप, चलो बोलो काली मैया की, चलो बोलो काली मैया की, चलो बोलो। One two three start. तुझे देखा तो ये जाना सनम, प्यार होता है दीवाना सनम, अब यहाँ से कहाँ जाए हम, तेरी बाहों में मर जाए हम, तुझे देखा तो ये जाना सनम। Good like this, thank you so much. So slowly ಕಾಲು ತೆಗೀರಿ, ಹೊಡೀರಿ ಹಂಗೆ, ಕಾಲು ಹೊಡೀರಿ, ಕಾಲು ಹೊಡೀರಿ, ಹೊಡೀರಿ, ಗುಡ್, ಹೊಡೀರಿ, ಹೊಡೀರಿ, ಕಾಲು ಹೊಡೀರಿ, ಕಾಲು ಹೊಡೀರಿ, ಕಾಲು ಹೊಡೀರಿ, ಕಾಲು ಹೊಡೀರಿ, ಹೊಡೀರಿ, ಕಾಲು ಕಾಲು ಹೊಡೀರಿ, ಗುಡ್ ಗುಡ್ ಗುಡ್, ಹೊಡೀರಿ ಹಂಗೆ, ಹೊಡೀರಿ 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 ಹಂಗೆ, ಕಾಲು ಹೊಡೀರಿ, ಕಾಲು ಹೊಡೀರಿ, ಕಾಲು ಹೊಡೀರಿ, ಕಾಲು ಹೊಡೀರಿ. Good like this, good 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 good.
ಹಾಗೆಯೇ ಅವರು ನಿಮ್ಮ ಪ್ಯಾಕೇಜಲ್ಲಿ ನಾವು ನೀರಿಗೆ ಹಾಕಿ ಸ್ವಿಮ್ ಮಾಡಿಸೋದು ಕೂಡ ಇನ್ಕ್ಲೂಡ್ ಆಗಿದೆ, ಮಾಡ್ತೀರಾ ಅಂತ ಕೇಳಿದ್ರು. ಫಸ್ಟಿಗೆ ಯಾರೂ ಓಕೆ ಅಂತ ಧೈರ್ಯವಾಗಿ ಹೇಳಿಲ್ಲ, ಬಟ್ ನನಗೇನೋ ಇಷ್ಟ ಇತ್ತು, ಸೊ ಮಾಡೋಣ ಅಂತ ಚೂರು ಕೇಳಿದೆ. ಅಷ್ಟೊತ್ತಿಗೆ ಎಲ್ಲರೂ ಓಕೆ ಮಾಡೋಣ ಮಾಡೋಣ ಅಂತಂದ್ಬಿಟ್ಟು ತುಂಬ ಧೈರ್ಯ ಮಾಡಿ ಇಳಿಸಿದ್ದು. ಅವ್ರು ನೀರಿಗೆ ಇಳಿಸಿದ್ದು ಕೂಡ ವಿಡಿಯೋ ಇದೆ, ಬಟ್ ನನ್ನ ಹತ್ರ ಅದು ಸಿಗಲಿಲ್ಲ, ಮಿಸ್ ಆಗಿಬಿಡ್ತು. ಹಾಗಾಗಿ ಅದನ್ನ ಹಾಕಿಲ್ಲ ಅಷ್ಟೇ. ತುಂಬ ಸೇಫಾಗಿ ಇಳಿಸಿದ್ರು ಆ್ಯಂಡ್ ತುಂಬ ಧೈರ್ಯವಾಗಿ ಎಲ್ಲ ರೀತಿಯನ್ನು ಒಂಥರ ಧೈರ್ಯ ಕೊಟ್ಟು ಕೊಟ್ಟು ಮಾಡಿಸಿದ್ರು. ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದು ಆಲ್ರೆಡಿ ಏಯ್ಟಿ ಫೀಟ್ ಡೀಪ್ ಇತ್ತಂತೆ, ನಮಗದು ಗೊತ್ತೇ ಇರಲಿಲ್ಲ. ಅವ್ರು ಇಳಿಸಿ ಆಮೇಲೆ ಹೇಳಿದರು, ಮೇಲೆ ಬಂದು ಕರ್ಕೊಂಡು ಬಂದಮೇಲೆ ಏಯ್ಟಿ ಫೀಟ್ ಅಂತಂದ್ಬಿಟ್ಟು. ಸೊ ಲೈಫ್ ಜಾಕೆಟ್ ಇರೋದ್ರಿಂದ ಸೇಫ್. ಚೆನ್ನಾಗಿ ಒಟ್ಟು ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಹಾಂ, ಇವಾಗ ಹೆಂಗೆ ಬರ್ತೀರಿ ನೋಡ್ರಿ ನೀವು ಮೇಲೆ. ಇಲ್ಲಿ ಇಟ್ಕೊಳ್ಳಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಅಂಡರ್ ವಾಟರ್
ವಾ ಓಕೆ, ಒನ್ ಟೂ ತ್ರೀ. ಇಲ್ಲಿ ಬನ್ನಿ ಮೇಲೆ, ಇಲ್ಲಿ ಬನ್ನಿ ಬೇಗ, ಇಲ್ಲಿ ಬನ್ನಿ ಮೇಡಮ್ ಬೇಗ.
ರಾಕೇಶ್ ಅವರೇ, ನಮ್ಮನ್ನೆಲ್ಲ ಎಳಿಯಕ್ಕಾಗಲ್ಲ ನೀವು.
ಇವಾಗ ನೋಡ್ತಾ ಇರ್ರಿ ಹೆಂಗೆ ಹೋಗಿದ್ದೀನಿ ಅಂತ. ದಿನ ನೂರ ಇಪ್ಪತ್ತು ಕೆ ಜಿ ಮೀನು ನೆನ್ಸೋಕೆ ನೀವು ಎಂಬತ್ತು ಕೆ ಜಿ ಎಲ್ಲಿ ತಾಕ್ಬೇಕು. ಬನ್ನಿ ಮ್ಯಾಮ್, ಇಲ್ಲಿ ಮಿಡಲ್ ಬನ್ನಿ ಬೇಗ. ಹಾಂ, ಇಷ್ಟೇ ಹಿಡ್ಕೊಳ್ರಿ, ಇವ್ರದ್ದು ವಿಡಿಯೋ ಮಾಡ್ತಾರೆ, ಎಲ್ಲ ಮೀನುಗಳು ಒಳಗಡೆ ಬರ್ತವೆ ಇವಾಗ. ಮೇಡಮ್ ಮುಂದೆ ಬನ್ನಿ, ಕಾಲು ಹಿಂದೆ ತಗೊಳ್ಳಿ, ಮುಂದೆ ಮುಂದೆ ಹಗ್ಗಕ್ಕೆ ಬಿಡಬೇಡಿ, ಫಸ್ಟ್ ಹೇಳ್ಕೋಬೇಕು ಮಾತು. ಹಾಂ, ಎರಡು ಕೈ ಇದಕ್ಕೆ ಹಿಡ್ಕೊಳ್ರಿ, ಮುಖ ಮುಂದಕ್ಕೆ ಮಾಡಿ. ಹಾಂ, ಇಷ್ಟೇ ರೀ. ಹಾಂ, ಒನ್ ಟೂ ತ್ರೀ. ಬರ್ರಿ, ಆ ಕಡೆ ಮುಂದೆ ಹೋಗ್ಬಿಡ್ರಿ, ಮುಂದೆ ಹೋಗಿ ಬೇಗ, ಎದ್ದೇಳಿ ಬೇಗ ಹೋಗ್ರಿ, ಅವ್ರದ್ದು ಬರ್ತಾರೆ. ಹಾಂ, ಈ ಕಡೆ ಬನ್ನಿ ಮ್ಯಾಮ್, ಮುಂದೆ ಬನ್ನಿ,
ಫಿಶ್ ಫಿಶ್ ಈ ಕಡೆ ಬನ್ನಿ ಮ್ಯಾಮ್, ಈ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ. ಇರಿ ಇರಿ, ಈ ಕಡೆ ಬನ್ನಿ.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ ಬೇಗ. ನಿಮ್ಮನ್ನೇ ಎದ್ದೇಳ್ರಿ ಬೇಗ
ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಬೇಗ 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 ಮುಂದೆ ಹೋಗ್ರಿ ಅಲ್ಲಿ.
ಆ ಕಡೆ ಹೋಗ್ಬೇಕು.
ಸ್ಮಾಲ್ ಫಿಶ್ ಬಂತು, ಸ್ಮಾಲ್ ಫಿಶ್ ಒಂದೇ ಕೈ ಇದು.
And the most funniest things ಅಂತ ಅಂದರೆ ಈಗಲೂ ಕ್ಲಿಪ್ಪಿಂಗ್ ನೋಡಿದ್ರೆ ನಗು ಬರುವಂಥದ್ದು ಅಂದರೆ ಇದು. ಅವರು ನಮ್ಮನ್ನು ನೀರಿಂದ ಬೋಟ್ ಒಳಗಡೆ ಕರ್ಕೊಂಡಿದ್ದ ರೀತಿ ಈ ವಿಡಿಯೋ ನೋಡಿದವರೆಲ್ಲ ಹೊಟ್ಟೆ ಹಿಡ್ಕೊಂಡು ನಗ್ತಾರೆ, ಅಷ್ಟು ಚೆನ್ನಾಗಿತ್ತು ಆ್ಯಂಡ್ ಅಷ್ಟು ಮಜವಾಗಿದ್ದು. ನಮಗಂತೂ ಇದು ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸ್. ಎಷ್ಟು ಸರಿ ವಿಡಿಯೋ ನೋಡಿದ್ರು ಅಷ್ಟು ನಗು ಬರುತ್ತೆ. ಒಳ್ಳೆ ಮೀನುಗಳ ಥರ ನಮ್ಮನ್ನು ಎಳ್ದೆಳ್ದು ಹಾಕಿದ್ರು ಅವರು ಬೋಟಿಗೆ. ಇನ್ ಕೇಸ್ ಅವ್ರು ಈ ರೀತಿ ಬೋಟ್ ಒಳಗಡೆ ಕರ್ಕೊಂಡಿಲ್ಲ ಅಂತಂದಿದ್ರೆ ನಮಗೆ ಖಂಡಿತ ಈ ಮೋಸ್ಟ್ ಫನ್ನಿಯೆಸ್ಟ್ ಮೂಮೆಂಟ್ ಮಿಸ್ ಮಾಡ್ಕೋತಿದ್ವಿ. ಇನ್ನೂ ಒಂದು ಎರಡು ಬೋಟಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರಲ್ಲ ಮಿಕ್ಕಿದವರು, ಅವರಿಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. Because ಅವರನ್ನು ನೀರಲ್ಲಿ ಬಿಟ್ಟು ಅವ್ರು ಹಾಗೆ ಕರ್ಕೊಂಡು ಬಂದುಬಿಟ್ಟಿದ್ದಾರೆ. ಈಗ ನಾವು ಏನು ಬೋಟಲ್ಲಿ ಕುತ್ಕೊಂಡು ಕಾಲನ್ನು ನೀರಲ್ಲಿ ಸ್ಪ್ಲ್ಯಾಶ್ ಮಾಡ್ತಾ ಇದೀವಲ್ಲ, ಇದು ನಾವು ಮುಂಚೆ ಮಾಡಿರಲಿಲ್ಲ. ಆ ರೀಸನ್ಗೋಸ್ಕರ ಅವರು ನಮ್ಮನ್ನು ಮತ್ತೆ ಮೇಲೆ ಕರ್ಕೊಂಡು ಇದನ್ನು ಮಾಡಿಸಿದ್ದು ಅಷ್ಟೇ. ಫಸ್ಟಿಗೆ ಇದನ್ನು ಮಾಡಿಸಿದ್ರೆ ನಾವು ಕೂಡ ಆ ಮೂಮೆಂಟ್ನ ಮಿಸ್ ಮಾಡ್ಕೊಂಡ್ಬಿಡ್ತಿದ್ವಿ. ಅದಂತೂ ನಿಜವಾಗ್ಲೂ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಎಷ್ಟು ಫನ್ನಿಯೆಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅವರು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಒಂಥರ ಹ್ಯಾಪಿ ಫೀಲ್ ಮಾಡಿಸ್ಕೊಂಡು ಕರ್ಕೊಂಬಂದು ಸೇಫಾಗಿ ನಮಗೆ ದಡಕ್ಕೆ ಬಿಟ್ಟರು. ಸೊ ಇಲ್ಲಿಗೆ ನಮ್ಮ ಆಲ್ಮೋಸ್ಟ್ ವಾಟರ್ ಆ್ಯಕ್ಟಿವಿಟೀಸ್ ಮುಗೀತು. ಆ್ಯಂಡ್ ಇನ್ನೊಂದಿತ್ತು ಜಾರ್ಬಿಂಗ್ ಅಂತ, ಅದರದ್ದು ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನಿಲ್ಲ, ನಾವು ಫೋನೆಲ್ಲ ಆಲ್ರೆಡಿ ಇಟ್ಟು ಹೋಗ್ಬಿಟ್ಟಿದ್ವಿ ಹಾಗಾಗಿ. ಆ್ಯಂಡ್ ಅದೆಲ್ಲ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡು ನಾವು ನಾವು ಸ್ಟೇ ಆಗಿದ್ದ ರೆಸಾರ್ಟಿಗೆ ಬಂದ್ವಿ. ಸ್ವಲ್ಪ ಕಾಫಿ ಎಲ್ಲ ರೆಸಾರ್ಟಲ್ಲೇ ಕುಡಿದ್ಬಿಟ್ಟು ಇಲ್ಲಿ ರೈನ್ ಡ್ಯಾನ್ಸ್ ಹತ್ರ ಬಂದಿದ್ವಿ. ಇದು ಕೂಡ ಆಲ್ಮೋಸ್ಟ್ ರೆಸಾರ್ಟ್ ಅಂದರೆ ಇದೆಲ್ಲ ಇದ್ದೇ ಇರುತ್ತೆ. ಇಲ್ಲೂ ಕೂಡ ಸುಮಾರು ಹೊತ್ತು ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು half an hour to forty five or one hour ಇರ್ಬೋದೇನೋ ಗೊತ್ತಿಲ್ಲ. ಸೊ ನೋಡಿ, ಟೋಟಲ್ ಇಷ್ಟು ಜನ ಹೋಗಿದ್ದು, ಟ್ವೆಂಟಿ ತ್ರೀ ಮೆಂಬರ್ಸು. ಇವ್ರದ್ದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ನೆಕ್ಸ್ಟ್ ಆ್ಯಂಡ್ ಅದರ ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರ್ತಾ ಹೋಗುತ್ತೆ. ಸೊ ಕಂಪ್ಲೀಟ್ ಈ ದಾಂಡೇಲಿ ಡೈರಿ ಸೀರೀಸ್ನ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಫನ್ನು, ಮಸ್ತು, ಮಜಾ ಎಲ್ಲ ಕೂಡ ಇತ್ತು. ಆ್ಯಂಡ್ ಎನರ್ಜಿ ಮಾತ್ರ ಒಬ್ರಿಗಿಂತ ಒಬ್ರಿಗೆ ಜಾಸ್ತಿ. ನನಗೆ ಆ ಥರ ಎನರ್ಜಿ ಇಲ್ಲದೇ ಇರೋಳು ಕೂಡ ಅವ್ರನ್ನೆಲ್ಲ ನೋಡಿಬಿಟ್ಟು ನಾನು ಇನ್ಸ್ಪೈರ್ ಆಗಿ ಎಷ್ಟು ಸಾಧ್ಯನೋ ಅಷ್ಟು ಎನರ್ಜೆಟಿಕ್ ಆಗಿ ಟೂ ಡೇಸ್ ಟ್ರಿಪ್ನ ಎಂಜಾಯ್ ಮಾಡಿದೆ. ಅದಾದಮೇಲೆ ನಾವಿಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಬಂದ್ವಿ. ಸ್ವಿಮ್ಮಿಂಗ್ ಪೂಲಲ್ಲೂ ಕೂಡ ಸುಮಾರು ಸುಮಾರು ಹೊತ್ತೇ ಆಟ ಆಡಿದ್ದೀವಿ ಅಂತ ಹೇಳ್ಬೋದು. ಯಾರಿಗೂ ಏನು ಸ್ವಿಮ್ಮಿಂಗ್ ಬರಲ್ಲ ಇಲ್ಲಿ. ನನಗೆ ಒಂದು ಚೂರು ಬರುತ್ತೆ, ಒಂದು ಹತ್ತಡಿ ಪಾಸ್ ಆಗೋಷ್ಟು. ನನ್ನ ಫ್ರೆಂಡ್ ಇನ್ನೊಬ್ರಿಗೂ ಒಂದು ಸ್ವಲ್ಪ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಏನು ಯಾರು ಎಕ್ಸ್ಪೀರಿಯನ್ಸ್ಡ್ ಇಲ್ಲ. ಬಟ್ ಸ್ವಿಮ್ಮಿಂಗ್ ಪೂಲ್ ಕೂಡ ಏನು ಡೀಪ್ ಅಂತ ಏನಿರಲಿಲ್ಲ, ಅರೌಂಡ್ ಒಂದು ಫೋರ್ ಫೀಟ್ ಅಷ್ಟರಲ್ಲೇ ನಾವು ಇದ್ದಿದ್ದು. ಒಟ್ಟು ಚೆನ್ನಾಗಿ ಸಣ್ಣ ಮಕ್ಕಳ ಥರ ಎಂಜಾಯ್ ಮಾಡಿದ್ದೀವಿ. ರಿಯಲಿ I think friends ಜೊತೆ ಎಲ್ಲ ಹೋದರೆ ಇದೇ ರೀತಿ ಅನಿಸುತ್ತೆ ಎಲ್ಲರಿಗೂ. So most funniest trip for ever ಅಂತಲೇ ಹೇಳ್ಬೋದು ನನ್ನ ಮಟ್ಟಿಗೆ. And one more important thing ಏನು ಅಂತಂದರೆ, ಅವತ್ತು ಬಂದುಬಿಟ್ಟು womens day. Womens day ದಿವಸನೇ ನಾವು ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದು eighth March. So very very special women day celebration ಅಂತಲೇ ಹೇಳ್ಬೋದು ಎಲ್ಲರಿಗೂ ಕೂಡ. ಸಖತ್ತು grand and unforgettable women's day celebration ಅಂತ ಹೇಳ್ಬೋದು. ಸೊ ಇದು ನಮ್ಮ ಲೈಫ್ ಲಾಂಗ್ ನೆನಪಿರುತ್ತೆ ನಮ್ಮೆಲ್ಲರಿಗೂ. ಆ್ಯಂಡ್ ಹಾಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿಕೊಂಡು ಹೋಗಿ ಸ್ನಾನ ಮಾಡಿ ಲಂಚ್ ಸಾರಿ ಡಿನ್ನರೆಲ್ಲ ಮುಗಿಸ್ಕೊಂಡು ಬಂದು ಕ್ಯಾಂಪ್ ಫೈರ್ ಹತ್ರ ಒನ್ ಅವರ್ ಕೂತಿದ್ವಿ, ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ತನಕ ನೈಟ್. ಸೊ ಇದಾಗಿತ್ತು ನಮ್ಮ day one of Dandeli vlog. So stay tune for day two vlog.